ಅದೇ ಹೊಸದರಲ್ಲಿ ಅದಾರೆ ಅವರು, ಈಗ ತಾನೇ ಮಂತ್ರಿ ಆಗಿದ್ದಾರೆ. ಆ ಹುರುಪಿನಲ್ಲಿ ವೃಕ್ಷ ಏನು ಹಾನಿ ಆಗ್ತಿದೆ, ಮತ್ತೊಂದು ಏನಾಗ್ತಿದೆ ಅನ್ನೋದು ಅವಲೋಕನೆ ಮಾಡಬೇಕಾಗಿತ್ತು. ಅವರು ಬಂದ ಹೊಸದ್ರಲ್ಲಿ ಆ ಸಹಿ ಹಾಕೋದಕ್ಕಿಂತ ನಾವು ಹೇಳ್ತಾ ಇದ್ದೀವಿ, ಇನ್ನೊಮ್ಮೆ ಮರುಪರಿಶೀಲನೆ ಮಾಡಿ ಜನತೆಗೆ ಸಹಾಯಕಾರಿ ಆಗ್ತಕ್ಕಂಥದ್ದು. ವಿಶ್ವವೇ ಇವತ್ತು ಈ ತಾಪಮಾನದಿಂದ ಬೆಂಡು ಬಳಲಿದರ ಜೊತೆಗೆ ಆತಂಕ ಇದೆ. ಮುಂದೆ ಹೇಗೆ ಏನು ಅಂತಕ್ಕಂಥ ಇಂಥ ಆತಂಕದ ಸ್ಥಿತಿಯಲ್ಲಿ ಕುಮಾರಸ್ವಾಮಿಯವ್ರನ್ನ ವಿನಂತಿ ಮಾಡ್ಕೋತೀನಿ, ಮರು ವಿಚಾರಣೆ ಮಾಡೋದು ಒಳಿತು.